ಇನ್ನು ಅಂಕೋಲದ shirur ಗುಡ್ಡ ಕುಸಿತ ದುರಂತ ನಡೆದು ಇಂದಿಗೆ ಒಂದು ತಿಂಗಳಾಗಿದೆ. ಈ ತಿಂಗಳಾದ್ರೂ ಕೂಡ ದುರಂತದಲ್ಲಿ ನಾಪತ್ತೆಯಾದಂತಹ ಮೂವರು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಇದೀಗ ಈ ಗಂಗಾವಳಿ ನದಿ ಕಾರ್ಯಾಚರಣೆಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡೋಣ. ಆಪರೇಷನ್ ಗಂಗಾವಳಿ ಮತ್ತಷ್ಟು ಚುರುಕು. ಲಾರಿ ಮೇಲೆತ್ತಲು ಆಲದ ಮರವೇ ತೊಡಕು. Shirur ಗುಡ್ಡ ಕುಸಿತ ಸಂಭವಿಸಿ ಒಂದು ತಿಂಗಳು ಕಳೆಯಿತು. ಕೇರಳ ಮೂಲದ ಚಾಲಕ ಅರ್ಜುನ್, ಲಾರಿ ಹಾಗೂ ಇನ್ನು ಇಬ್ಬರು ಪತ್ತೆಯಾಗಿಲ್ಲ. ಗಂಗಾವಳಿ ನದಿಯಲ್ಲಿ ಚುರುಕಿನ ಕಾರ್ಯಾಚರಣೆ ನಡೆದಿದೆ. ಕಾರ್ಯಾಚರಣೆಗೆ ಇದೀಗ ಆಲದ ಮರ ಅಡ್ಡಿಯಾಗಿದೆ. ಹೌದು, ಗಂಗಾವಳಿ ನದಿಯಿಂದ ಲಾರಿ ಮೇಲೆತ್ತಲು ಆಲದ ಮರ ಅಡ್ಡಿಯಾಗಿದೆ. ಹೀಗಾಗಿ ನದಿಯಲ್ಲಿ ಬಿದ್ದಿರುವ ಆಲದ ಮರ ಎತ್ತುವ ಕಾರ್ಯಾಚರಣೆ ನಡೀತಾ ಇದೆ. ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ಮರ ಹುಡುಕಿ ಹಗ್ಗ ಕಟ್ಟಿ ಕ್ರೇನ್ ಮೂಲಕ ಕಾರ್ಯಾಚರಣೆ ನಡೆಸಿದ್ದಾರೆ.
ಕಟ್ಟಿದ ಭಾಗ ಎಲ್ಲ ಮಣ್ಣಿನ ಅಡಿಭಾಗದುಂಟು ಮರ. ಆವಾಗ ಎಳೆಯುವಾಗ ಮರ ಅಡಿಗಡೆ ಇರುವ ಮಣ್ಣು ಲೂಸಾಗಿ ಆ ಅಡಿಭಾಗದಲ್ಲಿರುವ ಏನಾದರೂ ಮೃತದೇಹ ಸಹ ಮೇಲೆ ಬರುವ ಒಂದು ಸಂಭವ ಕಾಣ್ಬೋದು. ಯಾಕಂದರೆ ಈಗ ಇವತ್ತಿಗೆ ಮೂವತ್ತು ದಿವಸ ಆಯಿತು, ಅದು ಹೇಗಿದೆ ಅದೇ ಥರ ಇರ್ತದೆ. ಆದರೆ ಸಹ ಅಡಿಭಾಗದಲ್ಲಿರುವ ಮೃತದೇಹ ಮೂವತ್ತು ದಿವಸಕ್ಕೆ ತುಂಬ ಕೊಳೆತಿರ್ತದೆ. ಆದರೂ ಸಹ ಮಾಂಸಖಂಡಗಳು ಸ್ವಲ್ಪ ಆದರೂ ಅಂದಾಜಾಗ್ತದೆ, ಅಲ್ಲಿ ಎಣ್ಣೆ ಪಸೆ ಮೇಲ್ಗಡೆ ಬಂದಿರ್ತದೆ. ಯಾವ ಜಾಗದಲ್ಲಿ ನಾವು ಎಳಿತೇವೆ ಅಲ್ಲಿ ಒಂದು ಚರ್ಬಿ ಅಂತ ಹೇಳ್ತಾರಲ್ಲ, ಆ ಚರ್ಬಿ ಪಸೆ ಆ ಆ ಭಾಗದಲ್ಲಿ ಜಾಸ್ತಿ ಬಂದಿರ್ತದೆ.
ಶಾಸಕ ಸತೀಶ್ ಸೈಲ್ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದು ಮರ ಇರೋದ್ರಿಂದ ಕಾರ್ಯಾಚರಣೆಗೆ ಅಡ್ಡಿಯಾಗ್ತಿದೆ ಅಂದ್ರು.
ಅಲ್ಲಿ ವೈರ್ ಹಾಕ್ಕೊಂಡು ಒಂದು ಎರಡು ತೆಂಗಿನ ಮರ ಸಿಕ್ಕಿದೆ. ಅಲ್ಲಿ ಆಲದ ಮರ ಒಂದು ಎರಡು ಉಂಟು. ಒಂದು ಈ ಸೈಡಿಗೆ ಉಂಟು, ಒಂದು ಆ ಸೈಡಿಗೆ ಉಂಟು. ಆ ಆಲದ ಮರವನ್ನು ತೆಗಿಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತು ಯಶಸ್ಸು ಕಾಣಲಿಕ್ಕೆ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಆಲದ ಮರವನ್ನ ನೀರಿನಿಂದ ಹೊರತೆಗೆಯುವಲ್ಲಿ ರಕ್ಷಣಾ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಟ್ರಕ್ನ ಇನ್ನಷ್ಟು ಬಿಡಿ ಭಾಗಗಳು ಪತ್ತೆಯಾಗಿವೆ.
ಈ ಒಂದು ಜಾಗದಲ್ಲಿ ಪತ್ತೆಯಾಗಿರುವಂಥ ಒಂದು ಆ, ವಸ್ತುಗಳೇನಿದೆಯಲ್ಲ, ಇದು ಆ ಟ್ರಕ್ದೆ ಅಂತೇಳಿ ಈಗ ಆ, ಮುನಾಫ್ ಅವರು ಲಾರಿ ಚಾಲಕ ಮಾಲೀಕರೇನಿದ್ದಾರೆ ಅವರು ಕನ್ಫರ್ಮ್ ಕೂಡ ಮಾಡಿರುವಂಥದ್ದು. ನೋಡಿ, ಇವತ್ತು ಪತ್ತೆಯಾಗಿರುವಂಥ ವಸ್ತುಗಳು ನೋಡಿ, ಇಲ್ಲೊಂದು ಒಂದು ಪೀಸ್ ಸಿಕ್ಕಿದೆಯಲ್ಲ, ಈ ಒಂದು ಪೀಸ್ ಇದು ಟ್ರಕ್ದು ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಟ್ರಕ್ ಅಲ್ಲೇ ಇರೋದು ಒಂದು ಕನ್ಫರ್ಮ್ ಕೂಡ ಆಗಿದೆ. ಟ್ರಕ್ನ ಬಿಡಿ ಭಾಗಗಳು ಇಲ್ಲಿ ಪತ್ತೆ ಆಗಿರುವಂಥ ಹಿನ್ನೆಲೆಯಲ್ಲಿ, ಬೆನ್ಸ್ ಟ್ರಕ್ನ ಬಿಡಿ ಭಾಗಗಳು ಇಲ್ಲಿ ಪತ್ತೆ ಆಗಿರುವಂಥ ಹಿನ್ನೆಲೆಯಲ್ಲಿ ಬಹುತೇಕ ನಿಶ್ಚಿತ ಆಗಿದೆ ಟ್ರಕ್ ಇಲ್ಲೇ ಇದೆ ಅನ್ನೋದ್ರಲ್ಲಿ.
ಕಾರ್ಯಾಚರಣೆ ವೇಳೆ ನದಿಯಲ್ಲಿ ಗ್ಯಾಸ್ ಟ್ಯಾಂಕರ್ನ ಇನ್ನೊಂದು ಭಾಗ ಪತ್ತೆಯಾಗಿದೆ. ಟ್ಯಾಂಕರ್ ನದಿಗೆ ಉರುಳಿ ತಿಂಗಳು ಸಮೀಪ ಆಗ್ತಾ ಇರೋದ್ರಿಂದ ಗ್ಯಾಸ್ ಲೀಕ್ ಆಗುವ ಭೀತಿ ಎದುರಾಗಿದೆ. ಆದಷ್ಟು ಬೇಗ ಕಾರ್ಯಾಚರಣೆ ಪೂರ್ಣಗೊಂಡು ನಾಪತ್ತೆಯಾದವರು ಸಿಗಲಿ ಅನ್ನೋದೇ ನಮ್ಮ ಆಶಯ. ನಾಗೇಂದ್ರ ಬಾಬು ಜೊತೆ ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ.
ಸರ್ಕಾರಿ ವೈದ್ಯರು ಕಪ್ಪು ಬಟ್ಟೆ ಧರಿಸಿ ಎಮರ್ಜೆನ್ಸಿ ಸೇವೆಯನ್ನ ಮಾತ್ರ ನೀಡಲಿದ್ದಾರೆ. ಖಾಸಗಿ ವೈದ್ಯರು ಐಎಂಎ ಸಂಘದ ಎದುರು ಹೋರಾಟ ನಡೆಸೋದಕ್ಕೆ ಸಜ್ಜಾಗಿದ್ದಾರೆ.
Multi speciality nursing home ಜೊತೆಗೆ ಕ್ಲಿನಿಕ್ ವೈದ್ಯರು ಕೂಡ ಮುಷ್ಕರಕ್ಕೆ ಬೆಂಬಲ ನೀಡುತ್ತಿದ್ದಾರೆ. ವೈದ್ಯರ ಪ್ರತಿಭಟನೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಪರೋಕ್ಷವಾಗಿ ಬೆಂಬಲ ನೀಡಿದ್ದಾರೆ. ಪ್ರತಿಭಟನೆ ಉದ್ದೇಶ ಸರಿಯಿದೆ, ಅವರ ಹಕ್ಕನ್ನ ಅವರು ವ್ಯಕ್ತಪಡಿಸಲಿ ಅಂತ ಹೇಳಿದ್ರು.
ರಾಜ್ಯಾದ್ಯಂತ, ದೇಶಾದ್ಯಂತ ಮಾಡೋದಕ್ಕೆ ಹೊರಟಿದ್ದಾರೆ ಅದು. ಆದ್ರೆ ಎಲ್ಲ ಎಮರ್ಜೆನ್ಸಿ ಸರ್ವಿಸಸ್ ಆಸ್ಪತ್ರೆ ಜನರಿಗೆ ಯಾವುದೇ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಮಾಡ್ತೀವಿ ಅಂತ ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಅದರಿಂದ ಅವರು ಆ ರೀತಿಯಾಗಿ ಮಾಡ್ಲಿ. ಆದ್ರೆ ನಾನು ಈಗಾಗಲೇ ಮೊನ್ನೆನೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆಲ್ಲ ಹೇಳಿದ್ದೀನಿ, ಅವರು ಸ್ಟ್ರೈಕ್ ಹೋಗ್ಬೋದು, ನಾವು ಮ- ಇದನ್ನ ಮಾಡಬಾರ್ದು ಅಂತ ಹೇಳೋದಿಲ್ಲ, ಯಾಕಂದ್ರೆ ಉದ್ದೇಶ ಒಳ್ಳೇದೇ ಇದೆ. ಆದ್ರೆ ಸಾರ್ವಜನಿಕ ತೊಂದರೆ ಆಗದಿರೋ ರೀತಿಯಲ್ಲಿ ಮಾಡ್ಲಿ ಅಂತ ನಾನು ಹೇಳ್ತೀನಿ.
ಇನ್ನು ಪ್ರತಿಭಟನೆಗೆ ಯಾರೆಲ್ಲ ಬೆಂಬಲ ಸೂಚಿಸಿದ್ದಾರೆ ಅಂತ ನೋಡೋದಾದ್ರೆ, ಐಎಂಎ ವ್ಯಾಪ್ತಿಯ ಮೂವತ್ತು ಸಾವಿರ ವೈದ್ಯರು ಬೆಂಬಲ ನೀಡಲಿದ್ದಾರೆ. ಪನ ಬೆಂಬಲ, ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದಿಂದ ಬೆಂಬಲ, ಸರ್ಕಾರಿ ವೈದ್ಯಾಧಿಕಾರಿಗಳ ಅಸೋಸಿಯೇಷನ್, ಮಕ್ಕಳ ವೈದ್ಯರ association, orthopaedic association, medical college ವೈದ್ಯರ ಅಸೋಸಿಯೇಷನ್, ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಪ್ರತಿಭಟನೆಗೆ ಬೆಂಬಲ ನೀಡ್ತಾ ಇವೆ. ನಾಳೆ ಕೋಲ್ಕತ್ತಾ ವೈದ್ಯ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದು, ಆರೋಗ್ಯ ಸೇವೆಯಲ್ಲಿ ವ್ಯತ್ಯಯ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಸಾರ್ವಜನಿಕರು ಆಸ್ಪತ್ರೆಯತ್ತ ತೆರಳುವ ಮುನ್ನ ಎಚ್ಚರ ವಹಿಸಬೇಕು. ದೀಪ್ತಿ ತೋಳ್ಪಾಡಿ, Republic Kannada, ಬೆಂಗಳೂರು.
ಆಲೆಮನೆ ಬಳಿಕ ಈಗ ಮತ್ತೊಂದು ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕಿರಾತಕರು ಹೆಣ್ಣು ಭ್ರೂಣಕ್ಕೆ ವಿಷವಿತ್ತಿದ್ದಾರೆ. ಆ ಕುರಿತೊಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಸಕ್ಕರೆ ನಾಡಲ್ಲಿ ಹೆಣ್ಣು ಭ್ರೂಣಕ್ಕೆ ವಿಷ. ಅಲೆಮನೆ ಬಳಿಕ ಮತ್ತೊಂದು ಭ್ರೂಣ ಹತ್ಯೆ. ಹೆಣ್ಣು ಅಂದ್ರೆ ಮನೆಯ ನಂದಾದೀಪ. ಹೆಣ್ಣಿದ್ದ ಕಡೆ ಅಲ್ಲಿ ಸಂಭ್ರಮಕ್ಕೆ ಕೊರತೆ ಇಲ್ಲ. ಅಂತಹ ಲಕ್ಷ್ಮಿಯನ್ನ ತಾಯಿಯ ಗರ್ಭದಲ್ಲೇ ಚಿವುಟಿ ಹಾಕೋ ಹೀನ ಕೃತ್ಯಗಳು ನಡೀತಾ ಇವೆ. ಅದರಲ್ಲೂ ಮಂಡ್ಯ ಅಂದ್ರೆ ಸಕ್ಕರೆ ನಾಡು. ಆದ್ರೆ ಇದೇ ನಾಡಲ್ಲಿ ಇದೀಗ ಹೆಣ್ಣು ಭ್ರೂಣಗಳಿಗೆ ಸಕ್ಕರೆ ಅಲ್ಲ, ಬದಲಿಗೆ ವಿಷ ಉಣಬಡಿಸಲಾಗ್ತಾ ಇದೆ. ಇಲ್ಲಿ ಹೆಣ್ಣು ಭ್ರೂಣಗಳನ್ನ ಹತ್ಯೆ ಮಾಡಲಾಗ್ತಾ ಇದೆ. ಅಲೆಮನೆ ಬಳಿಕ ಮತ್ತೊಂದು ಭ್ರೂಣ ಹತ್ಯೆಯ ಕೇಸ್ ಬೆಳಕಿಗೆ ಬಂದಿದೆ. ನಾಗಮಂಗಲದ ಮಾವಿನಕೆರೆ ಗ್ರಾಮದ ತೋಟದ ಮನೆಯಲ್ಲಿ ಭ್ರೂಣ ಹತ್ಯೆ ಮಾಡಲಾಗ್ತಾ ಇದೆ. ಭ್ರೂಣ ಲಿಂಗ ಪತ್ತೆ ಮಾಡ್ತಾ ಇದ್ದಾಗಲೇ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಡಿಎಚ್ಒ ಡಾಕ್ಟರ್ ಮೋಹನ್ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮನೆ ಮಾಲೀಕ ಧನಂಜಯ್, ಗ್ರೂಪ್ ಡಿ ನೌಕರೆ, ಹಾಸನ ಮೂಲದ ಗರ್ಭಿಣಿಯ ಪತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ abortion kit, scanning machine seize ಮಾಡಲಾಗಿದೆ. ಸ್ಕ್ಯಾನಿಂಗ್ ಮಾಡ್ತಾ ಇದ್ದ ಆರೋಪಿ ಅಭಿಷೇಕ್ ಎಸ್ಕೇಪ್ ಆಗಿದ್ದಾನೆ. ಒಟ್ಟಾರೆ ಈ ಹೀನ ಕೃತ್ಯದಲ್ಲಿ ಭಾಗಿಯಾದವರಿಗೆ ಕಠಿಣ ಶಿಕ್ಷೆಯ ಜೊತೆಗೆ ಇನ್ಮುಂದೆ ಇದು ಮರುಕಳಿಸದಂತೆ ಸರ್ಕಾರ ಎಚ್ಚರ ವಹಿಸಬೇಕಾಗಿದೆ. ಆನಂದ್, Republic Kannada, ಮಂಡ್ಯ.
ನೋಡಿ, ಅವರೆಲ್ಲ ಬಾಸ್ ಹೇಳಿದ್ರು ಅಂತ ಒಬ್ಬನನ್ನ ಕೊಂದ ಆರೋಪದಲ್ಲಿ ಜೈಲುವಾಸವನ್ನ ಅನುಭವಿಸ್ತಾ ಇದ್ದಾರೆ. ತಪ್ಪೇ ಮಾಡಿಲ್ಲ ಅಂದವರಿಗೆ ಆ ಒಂದು ಸಾಕ್ಷ್ಯವೇ ಈಗ ಕುತ್ತಾಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಅಷ್ಟಕ್ಕೂ ಆ ಸಾಕ್ಷಿ ಯಾವುದು, ಕೊಲೆ ಸತ್ಯ ಬಿಚ್ಚಿಟ್ಟಿದ್ ಹೇಗೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕೊಲೆಯ ಕರಾಳ ಸಂಚು ಬಿಚ್ಚಿಡ್ತು ಕೂದಲು. ಕಾರಲ್ಲಿ ಹೇರ್, ಆ ಆರೋಪಿಗೆ ಟ್ರಬಲ್. ಈಗ ಎಲ್ಲಿ ನೋಡಿದ್ರು ಕೊಲೆ ಆರೋಪಿ the great ಕೋಟ್ಯಂತರ ಅಭಿಮಾನಿಗಳ ಪೊರ್ಕಿ ಬಾಸ್ ದರ್ಶನ್ದೇ ಸದ್ದು. ಯಾವಳನ್ನು ಮೆಚ್ಚೋಕೆ ರೇಣುಕಸ್ವಾಮಿಯನ್ನ ಕೊಂದು ಜೈಲು ಪಾಲಾಗಿದ್ದಾರೆ. ಒಬ್ರಲ್ಲ ಇಬ್ಬರಲ್ಲ ಹದಿನೇಳು ಆರೋಪಿಗಳು ಶ್ರೀಕೃಷ್ಣನ ಜನ್ಮಸ್ಥಳ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಆರೋಪಿಗಳು ಜೈಲಲ್ಲಿದ್ರೂ ಕೂಡ ಇತ್ತ ಪೊಲೀಸರು ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ದಿನವಿಡೀ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ ರಾಕ್ಷಸರು ಕಾರಿನ ಮೂಲಕ ಶವ ಸಾಗಿಸಿದ್ರು. ಒಂದ್ ಕಾರಲ್ಲಿ ಶವ ಇದ್ರೆ ಇನ್ನೊಂದ್ ಕಾರಲ್ಲಿ ಫಾಲೋ ಮಾಡ್ತಾ ಇದ್ರು. ಈಗಾಗಲೇ ಆರೋಪಿಗಳು ಬಳಸಿದ್ದ ಕಾರನ್ನ ವಶಕ್ಕೆ ಪಡೆಯಲಾಗಿದೆ. ಶವ ಸಾಗಿಸಿದ್ದ ಕಾರಿನ ಪರಿಶೀಲನೆ ವೇಳೆ ಒಂದು ಕೂದಲು ಪತ್ತೆಯಾಗಿತ್ತು. ಈ ಕೂದಲನ್ನ ಎಫ್ಎಸ್ಎಲ್ಗೆ ಪರೀಕ್ಷೆಗಾಗಿ ರವಾನೆ ಮಾಡಲಾಗಿತ್ತು. ಆದ್ರೆ ಈಗ ಆ ವರದಿ ತನಿಖಾ ತಂಡದ ಕೈ ಸೇರಿದೆ. ಎಫ್ಎಸ್ಎಲ್ ವರದಿಯಲ್ಲಿ ಬೆಚ್ಚಿ ಬೀಳಿಸುವ ಸತ್ಯ ಹೊರಬಿದ್ದಿದೆ. ಶವ ಸಾಗಿಸಿದ ಕಾರಿನಲ್ಲಿ ಸಿಕ್ಕಿದ್ದ ಕೂದಲು ಆರೋಪಿ ಕೂದಲ ಜೊತೆ ಮ್ಯಾಚ್ ಆಗಿದೆ. ಕೆಲ ಆರೋಪಿಗಳ ಪೈಕಿ ಒಬ್ಬ ಆರೋಪಿಯ ಹೇರ್ ಸ್ಯಾಂಪಲ್ ಜೊತೆ ಮ್ಯಾಚ್ ಆಗಿದೆ. ಇನ್ನು ರೇಣುಕಸ್ವಾಮಿ ಶವ ಇದ್ದ ಕಾರಲ್ಲಿ ಕಾರ್ತಿಕ್, ಕೇಶವಮೂರ್ತಿ, ರವಿಶಂಕರ್ ಇದ್ರು. ಇವರ ಪೈಕಿ ಒಬ್ಬನ ಹೇರ್ ಸ್ಯಾಂಪಲ್ ಇದರ ಜೊತೆ ಮ್ಯಾಚ್ ಆಗಿದೆ. ಈ ವರದಿ ಪೊಲೀಸರಿಗೆ ಮತ್ತೊಂದು ಬಲವಾದ ಸಾಕ್ಷ್ಯವಾಗಿದೆ. ಈಗಾಗಲೇ ಸಾಕಷ್ಟು ಸಾಕ್ಷ್ಯ ಹಾಗೂ ಸಾಕ್ಷಿಗಳ ಹೇಳಿಕೆಯನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ. ಈಗ ಈ ಕೂದಲು ಸ್ಯಾಂಪಲ್ ವರದಿಯು ಆರೋಪಿಗಳ ವಿರುದ್ಧ ಪ್ರಬಲ ಅಸ್ತ್ರವಾಗಿದ್ದು, ಆರೋಪಿಗಳು ಈ ಕೇಸ್ನಿಂದ ಮಿಸ್ ಆಗುವ ಸಾಧ್ಯತೆ ಸದ್ಯಕ್ಕಂತೂ ಇಲ್ಲ. Nagaraj, crime bureau, Republic Kannada.
ಇನ್ನೇನು ತುಂಗಭದ್ರಾ ಜಲಾಶಯದ ಗೇಟ್ ಕೂಡಿಸ್ತಾರೆ, ಸಿಹಿ ಸುದ್ದಿ ಕೇಳ್ತೇವೆ ಅಂತ ಅನ್ಕೊಂಡಿರುವಂತ ಕನ್ನಡಿಗರಿಗೆ ಈಗ ನಿರಾಸೆಯಾಗಿದೆ. ಸ್ಟಾಪ್ ಲಾಕ್ ಗೇಟ್ ಕೂಡಿಸುವಂತ ಕಾರ್ಯಕ್ಕೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಟಿ ಬಿ ಡ್ಯಾಂನಲ್ಲಿ ಆಗ್ತಿರೋದಾದ್ರೂ ಏನು ಅಂತೀರಾ? ಇಷ್ಟು.